ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ನ super eight ಸಂಪೂರ್ಣ ವೇಳಾಪಟ್ಟಿ ಬಿಡುಗಡೆ. ಟೀಮ್ ಇಂಡಿಯಾಗೆ ಮೊದಲ ಎದುರಾಳಿ ಯಾರು? ಇದೆಲ್ಲ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೇನೆ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮ್ಮ ಪ್ರಕಾರ ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸೆಮಿಫೈನಲ್ ತಲುಪುವ ನಾಲ್ಕು ತಂಡಗಳು ಯಾವುವು ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇನ್ನು ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಒಟ್ಟಾರೆಯಾಗಿ ಎಂಟು ತಂಡಗಳು ಈ ಒಂದು super eight ಹಂತಕ್ಕೆ ಎಂಟ್ರಿ ಕೊಟ್ಟರೆ, ಇತ್ತ ಹನ್ನೆರಡು ತಂಡಗಳು ಈ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ನಿಂದ ಹೊರಬಿದ್ದಿವೆ. ಇನ್ನು ಎಂಟ್ರಿ ಕೊಟ್ಟಿರುವ ಎಂಟು ತಂಡಗಳು ಯಾವುವು ಅಂತ ನೋಡ್ತಾ ಬರುವುದಾದರೆ, ಈ ಗ್ರೂಪ್ ಒನ್ ಮತ್ತು ಗ್ರೂಪ್ ಟೂ ಎಂದು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದ್ದು, ಗ್ರೂಪ್ ಒನ್ನಲ್ಲಿ India, South Africa, West Indies, Zimbabwe ತಂಡಗಳು ಇದ್ದು, ಗ್ರೂಪ್ ಎರಡರಲ್ಲಿ ಶ್ರೀಲಂಕಾ, ಇಂಗ್ಲೆಂಡ್, ನ್ಯೂಜಿಲೆಂಡ್, ಪಾಕಿಸ್ತಾನ ತಂಡಗಳು ಇದೆ. ಎರಡೂ ತಂಡಗಳಲ್ಲಿ ಒಟ್ಟಾರೆಯಾಗಿ ಎಂಟು ತಂಡಗಳಿದ್ದು, ಈಗಾಗಲೇ super eight ವೇಳಾಪಟ್ಟಿ ಕೂಡ ಬಿಡುಗಡೆಯಾಗಿದ್ದು, ವೇಳಾಪಟ್ಟಿ ನೋಡ್ತಾ ಹೋದರೆ ಫೆಬ್ರವರಿ ಇಪ್ಪತ್ತ ಒಂದರಂದು ನ್ಯೂಜಿಲೆಂಡ್ ಪಾಕಿಸ್ತಾನ್ ಇದ್ದರೆ, ಫೆಬ್ರವರಿ ಇಪ್ಪತ್ತೆರಡು ಶ್ರೀಲಂಕಾ ಇಂಗ್ಲೆಂಡ್, ಫೆಬ್ರವರಿ ಇಪ್ಪತ್ತೆರಡರಂದು ಇಂಡಿಯಾ ಸೌತ್ ಆಫ್ರಿಕಾ, ಫೆಬ್ರವರಿ ಇಪ್ಪತ್ತ್ಮೂರರಂದು ವೆಸ್ಟ್ ಇಂಡೀಸ್ ಜಿಂಬಾಬ್ವೆ, ಫೆಬ್ರವರಿ ಇಪ್ಪತ್ತ್ನಾಲ್ಕರಂದು ಇಂಗ್ಲೆಂಡ್ ಪಾಕಿಸ್ತಾನ್, ಫೆಬ್ರವರಿ ಇಪ್ಪತ್ತೈದರಂದು ಶ್ರೀಲಂಕಾ ನ್ಯೂಜಿಲೆಂಡ್, ಫೆಬ್ರವರಿ ಇಪ್ಪತ್ತಾರರಂದು South Africa West Indies, February ಇಪ್ಪತ್ತಾರರಂದು India Zimbabwe, February ಇಪ್ಪತ್ತೇಳರಂದು England New Zealand, February ಇಪ್ಪತ್ತೆಂಟರಂದು ಶ್ರೀಲಂಕಾ ಪಾಕಿಸ್ತಾನ್, March ಒಂದರಂದು ಸೌತ್ ಆಫ್ರಿಕಾ ಜಿಂಬಾಬ್ವೆ ಇದ್ದರೆ, ಮಾರ್ಚ್ ಒಂದರಂದು ಇಂಡಿಯಾ ವೆಸ್ಟ್ ಇಂಡೀಸ್ ನಡುವೆ ಕೊನೆಯ super eight ಪಂದ್ಯ ನಡೀತಾ ಇದೆ. ಒಟ್ಟಾರೆಯಾಗಿ ಭಾರತ ಇಲ್ಲಿ ಮೂರು super eight ಪಂದ್ಯಗಳನ್ನು ಆಡಲಿದ್ದು, ಮೊದಲ ಪಂದ್ಯ ಇರುವುದು ಇಂಡಿಯಾ ಸೌತ್ ಆಫ್ರಿಕಾ ಮಧ್ಯ ಫೆಬ್ರವರಿ ಇಪ್ಪತ್ತೆರಡರಂದು ಆರಂಭವಾದರೆ, ಎರಡನೆಯ ಪಂದ್ಯ ಇರೋದು ಫೆಬ್ರವರಿ ಇಪ್ಪತ್ತಾರರಂದು ಇಂಡಿಯಾ ಜಿಂಬಾಬ್ವೆ. ಇನ್ನು ಮಾರ್ಚ್ ಒಂದರಂದು ಇಂಡಿಯಾ ಮತ್ತು ವೆಸ್ಟ್ ಇಂಡೀಸ್ ನಡುವೆ ಸೂಪರ್ ಏಟ್ನ ಕೊನೆಯ ಪಂದ್ಯ ಭಾರತದ್ದು ಆಗಲಿದೆ. ಇದು ಏನಪ್ಪ ಅಂದರೆ ಸೂಪರ್ ಏಟ್ನ ಸಂಪೂರ್ಣವಾದ ವೇಳಾಪಟ್ಟಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಯನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.